2018ರೊಳಗೆ ಎರಡು ವೇರಿಯಂಟ್ ಬಿಟ್ರು, ಒಂದು with ABS, without ABS. ಇದು ವಿತೌಟ್ ABS ಇದೆ. ಹಾಯ್ ಹಲೋ ಏಕೆ ಫ್ಯಾಮಿಲಿ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಾರ ಅನ್ಕೋತೀನಿ, ಆರಾಮಾಗಿರಿ. ಮತ್ತು ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಟೈಟಲ್ ತಮಿಳ್ ನೋಡಿ ನಿಮ್ಗೆ ಗೊತ್ತಾಗಿರ್ತೈತಿ ಯಾವ ಗಾಡಿ ರಿವ್ಯೂ ಮಾಡತ್ತೀನಂತ. ಇಲ್ಲೈತಿ NS200, the king of this segment. 200cc ಒಳಗೆ ಕಿಂಗ್ ಇದೆ. ಹಾಂ, ಈ ಗಾಡಿ ಒಳಗೆ ಸ್ಪೆಷಲ್ಲಪ್ಪ ಏನಂತಂದ್ರೆ ಆಮೇಲೆ ತೋರಿಸ್ತೀನಂತೆ. ಈಗ ಫಸ್ಟ್ ಇದು ಗಾಡಿ ಬಂದ್ಬಿಟ್ಟು 2018ರದ್ದು ಇದೆ, 18 ರಿಜಿಸ್ಟರ್ಡ್. ನೆಕ್ಸ್ಟ್ ಗಾಡಿ ಒಳಗೆ ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಸ್ಯಾರ, ನಿಮ್ಗೆ ಅದನ್ನ ಆಮ್ಯಾಗ ಹೇಳ್ತೀನಿ. ಈಗ ನಿಮ್ಗೆ ಕಾಣ್ತಿರ್ತ ಹೇಳ್ತೀನಿ. ಫ್ರಂಟ್ ವೈಸರ್ ಒಂದು, ನೆಕ್ಸ್ಟ್ ಹಿಂದೆ ರಿಮ್ ಕವರ್, ಮೇನ್ ಥಿಂಗ್ ಒಂದು ಮಾಡ್ಸ್ಯಾರ, ನಾ ಹೇಳ್ತೀನಂತ. ನೆಕ್ಸ್ಟ್ ಈ ಗಾಡಿದ ಫ್ರಂಟ್ ಲುಕ್ ನೋಡ್ಕೊರಿ ಹೆಂಗೈತಿ. ನೆಕ್ಸ್ಟ್ ಈ ಗಾಡಿದ ಏನೆಲ್ಲ ಒಂದಿದೆ ಅಂತಂದು ಮಾಡಿಫಿಕೇಷನ್ ಅದು ಇಲ್ಲೈತಿ. SC project ಇದೆ ಗಾಡಿ ನೋಡತ್ತೀರಿ
अभी मजा आएगा ना भिड़ो।
ನೀವು. ಇದು ಹೆಂಗೆ ಗೊತ್ತಪ್ಪ ಅಂತಂದ್ರೆ ನಡ್ಬರ್ಕೆ ಕ್ಯಾಟ್ಲಿಟಿಕ್ ಕನ್ವರ್ಟರ್ ಅಂತ ಬರೈತಿ, ಅದ್ನ ತೆಗಿಸಿ ಬೆಂಡ್ ಪೈಪ್ ಹಾಕಿ ಎಂಡ್ can ಇದು. ಇದು ಏನು ನೋಡತ್ತಿರಲ್ಲ, ಇದು ಇಲ್ಲಿಂದ ಹಿಡಿದು ಸುಡಾತೈತಿ, ಇಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ಇದು ಎಂಡ್ can ಇದೆ. ನೆಕ್ಸ್ಟ್ ಇದು ಇಲ್ಲಿಂತ್ರ ನೆಕ್ಸ್ಟ್ ಇಲ್ಲಿ ಒಂದು ಪೈಪ್ ಇರ್ತೈತೆ, ಅದು ಬೆಂಡ್ ಪೈಪ್ ಅದು. ಈಗ ನೋಡೋದಾದ್ರೆ ಒಂದು ಫುಲ್ ಸಿಸ್ಟಮ್ ಟೈಪ್ ಆತಿದೆ, ಬಟ್
अरे कहना क्या चाहते हो?
ಕ್ಯಾಶುವಲಾಗಿ ನೋಡಿದ್ರೆ ಫುಲ್ ಸಿಸ್ಟಮ್ ಇದೆ. ನೆಕ್ಸ್ಟ್ ಇದ್ರದ್ದು ಹಾಂ ಹೇಳಿದ್ನಲ್ಲ, ಫುಲ್ ಸಿಸ್ಟಮ್ ಟೈಪ್ ಇದೆ. ಇದೇನು ನೋಡತ್ತೀರಿ, ಇದಕ್ಕೆ ಅಂಡರ್ ಬೆಲ್ಲಿ ಅಂತ ಕರೀತಾರೆ. ನೆಕ್ಸ್ಟ್ ಇದು 199cc ಬರೈತಿ. ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ಎಲ್ಲ ನೋಡಿದಾದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, 200 ಅಂತ ಬ್ಯಾಜಿಂಗ್ ಐತಿ. ಫ್ರಂಟ್ ಬ್ಯಾಕ್ ಡಿಸ್ಕ್ ಇದು 2018ರೊಳಗೆ ಎರಡು ವೇರಿಯಂಟ್ ಬಿಟ್ರೆ, ಒಂದು with ABS, without ABS. ಇದು ವಿತೌಟ್ ABS ಇದೆ. ಫ್ರಂಟ್ ನೋಡ್ತಿರ್ಬೋದು ನೀವು, front back without ABS ಇದೆ. ನೆಕ್ಸ್ಟ್ ಈ ಕಡೆ ಬರೋದಾದ್ರೆ ಈ ಕಡೆ ಗೇರ್ ನಾಬ್ ಐತಿ, 6 ಸ್ಪೀಡ್ ಮ್ಯಾನ್ಯುವಲ್ ಇದೆ. ನೆಕ್ಸ್ಟ್ ನಿಮಗೆ ರೇಡಿಯೇಟರ್ ಸಿಗ್ತೈತಿ ಇಲ್ಲಿ ನೋಡ್ರಿ, ವ್ಯೂ ಮಸ್ತ್ ಐತಿ. ಇದು ಜಾಗ ಯಾವುದಂತ ಗೊತ್ತಾಗಪ್ಪ ಅಂತಂದ್ರೆ ನನ್ನ ಹಿಂದಿನ ವಿಡಿಯೋದಾಗ ಏನೇ ಆ ವಿಡಿಯೋ ನೋಡ್ರಿ, I button ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಿಗ್ತೈತಿ. ಇದ್ರದ್ದು ಎಂಜಿನ್ ಸ್ಪೆಕ್ ನೋಡೋದಾದಪ್ಪ ಅಂತಂದ್ರೆ 199.5 cc ಬರ್ತೈತಿ. ನೆಕ್ಸ್ಟ್ ಇದ್ರದ್ದು ಮ್ಯಾಕ್ಸಿಮಮ್ ಪವರ್ ನೋಡೋದಾದ್ರೆ ನೀವು 24.13 bhp ಅಂತ ಸಿಗೈತಿ ನಿಮ್ಗೆ. ನೆಕ್ಸ್ಟ್ ಇದ್ರದ್ದು ಟಾರ್ಕ್ ನೋಡೋದಾದ್ರೆ 18 ಪಾಯಿಂಟ್ ಸಮಥಿಂಗ್ ಟಾರ್ಕ್ ಐತಿ.
ಇದ್ರದ್ದು ಟ್ರಾನ್ಸ್ಮಿಷನ್ ನೋಡೋದಾದ್ರೆ ನೀವು 6 ಸ್ಪೀಡ್ ಮ್ಯಾನ್ಯುವಲ್ ಐತಿ. ಲಿಕ್ವಿಡ್ ಕೂಲ್ಡ್ ಸಿಸ್ಟಮ್ ಇದ್ರೊಳಗೆ ನೋಡ್ತಿರ್ಬೋದು ನೀವು. ಫ್ಯೂಲ್ ಇಂಜೆಕ್ಷನ್ ಐತಿ ಇದ್ರೊಳಗೆ. ನಾ ತೋರ್ಸಿದ ಗಾಡಿ ಒಳಗೆ ನೋಡೋದತ್ತಪ್ಪ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಫ್ಯೂಲ್ ಇಂಜೆಕ್ಷನ್ ಐತಿ. 1 2 3 ಅಷ್ಟೇ ಕಾರ್ಬೋರೇಟರ್ ಇದು ಇದ್ದಿದ್ದು ಅದಾವು. ನೆಕ್ಸ್ಟ್ ಇದ್ರದ್ದು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡೋದಾರದ 12 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಐತಿ. 2 ಲೀಟ್ರ್ ರಿಸರ್ವ್. ಮತ್ತು ಇದ್ರೊಳಗೆ ಗಾಡಿ ಒಳಗೆ ಭಾಳ ಹೇಳೋದಿಲ್ಲ. ನಾ ಗಾಡಿ ರಿವ್ಯೂ ಮಾಡ್ಬೇಕಂದಿದ್ದು ಮೇನ್ ಥಿಂಗ್ ಒಂದು ಮಾಡಿಫೈಡ್ ಇತ್ತಂತ ಅಂದಿದ್ರೆ ಅದಕ್ಕೆ ಮಾಡತ್ತೀನಿ. ಮಳೆ ಬರತೈತಿ. ನೆಕ್ಸ್ಟ್ ಹುಡುಗರು ಭಾಳ ಮಂದಿ ಬಂದ್ಬಿಟ್ರೆ ಇವತ್ತು, ಇರಲಿ. ನೆಕ್ಸ್ಟ್ ಈ ಗಾಡಿದು ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಐತಿ. ನೆಕ್ಸ್ಟ್ ಹಿಂದೆ ಮೋನೋಶಾಕ್ ಸಸ್ಪೆನ್ಷನ್ ಐತಿ. ಫ್ರಂಟ್ ಮತ್ತು ಟೈರ್, ಫ್ರಂಟ್ ಮತ್ತು ಬ್ಯಾಕ್ ವೀಲ್ ಸೈಜ್ ನೋಡಿದ್ರೆ 17 ಇಂಚ್ ವೀಲ್ ಸೈಜ್ ಐತಿ. ಮತ್ತು ಇದ್ರದ್ದು ಸೀಟ್ ಹೈಟ್ ನೋಡೋದಾದ್ರೆ ನೀವು 805 mm ಬರ್ತೈತಿ. ನೆಕ್ಸ್ಟ್ ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ 168 mm. ಇದ್ರಾಗ ಅಂತೂ ಆಫ್ ರೋಡ್ ಮಾಡೋಕೆ ಸಾಧ್ಯನೇ ಇಲ್ಲ ನೀವು, ಅಷ್ಟು ಮಾಡೋಕ್ಕಾಗೋದಿಲ್ಲ. ನಮ್ಮ ರೋಡಿಗೆ ಅಷ್ಟೇ ಇದು, ನಾವು ಲೋಕಲ್ ಅಷ್ಟೇ ಆರಾಮ್ ತೊಗೊಂಡು ಅಡ್ಡಾಡ್ಬೋದು. ಆಫ್ ರೋಡ್ ಗೀಫ್ ರೋಡ್ ಮಾಡ್ತೀನಂದ್ರೆ ಆಗೋದಿಲ್ಲ. ಆಫ್ ರೋಡಿಗಂತ ಒಂದು ಗಾಡಿ ಐತಿ, ತೋರಿಸ್ತೀನಂತ. ಇದ್ರದ್ದು ಫ್ರಂಟ್ ಬ್ರೇಕ್ ಡಿಸ್ಕ್ ಸೈಜ್ ನೋಡೋದಾದ್ರೆ ನೀವು 300 mm ಬರ್ತೈತಿ ಇದು. ನೆಕ್ಸ್ಟ್ ಇದು ಫ್ರಂಟ್ ನೀವು ನೋಡ್ತಾರೆ 2 ಪಿಸ್ಟನ್ ಕ್ಯಾಲಿಪರ್ ಅಂತ ಐತಿ. ಇದು ಬೈಬ್ರೇದ್ ಇದೆ, ಬೈ ಬ್ರೆಂಬೋ. ನೆಕ್ಸ್ಟ್ ರಿಯರ್ ನೋಡೋದಾದ್ರೆ ನೀವು 230 mm ಡಿಸ್ಕ್ ಪ್ಲೇಟ್ ಬರ್ತೈತಿ. ಇದು 1 ಪಿಸ್ಟನ್ ಕ್ಯಾಲಿಪರ್ ಇದೆ. ಇದು ಆಲ್ಸೋ ಬ್ರೆಂಬೋ. ಈಗ ಹೆಂಗೆ ಗೊತ್ತನ್ರಿ, ಬ್ರೆಂಬೋ ಮಸ್ತು ಬ್ರೇಕಿಂಗ್ ಒಳಗೆ ಕಾಂಪ್ರಮೈಸ್ ಇಲ್ರಿ ಅದ್ರಾಗ. ಈ ಗಾಡಿ ನೋಡಿದ್ರೆ ಬೆಸ್ಟ್. ನೆಕ್ಸ್ಟ್ ಇದು ಚೈನ್ ಸೆಟ್ಟಿಂಗ್ ರಿಂಗ್ ಇದೆ, ಇದು ನೋಡಿ ಅಡ್ಜಸ್ಟ್ ಮಾಡ್ಬೋದು. ನಾನು ಭಾಳ ಹೊತ್ತದ ಕಾಯಕತ್ತ, ನೀವು ಭಾಳ ಹೊತ್ತದ ಕಾಯಕತ್ತ. ಎದ್ರ ಸಂಬಂಧಪ್ಪ ಅಂತಂದ್ರೆ ಗಾಡಿ ಚಾಲು ಮಾಡೋಣ. ಅದಕ್ಕೆ ಮೊದಲು ಕೀ ನೋಡ್ಕೊಂಬಿಡ್ರಿ, NS200 key ಇದೆ. ನೆಕ್ಸ್ಟ್ ಇದು ಇಂಡಿಕೇಟ್ರ್ ಎಲ್ಲ ತೆಗೆದಾರ. ಗಾಡಿ ಚಾಲು ಮಾಡೋಣಂತ. ಸೌಂಡ್ ಕೇಳ್ಸರಿ. ಇದು ಐಡಲ್ ಒಳಗಿದೆ, ಒಂದು ಲೆವೆಲಿಗೆ ಐತಿ, ಅಷ್ಟು ಲೌಡ್ ಇಲ್ಲ. ಬಟ್ ರೇವ್ ಮಾಡಿದ್ರಂತೂ ಭಾಳ ಲೌಡ್ ಆಕತಿ.
ಇಷ್ಟು ಸಾಕು, ಭಾಳ ಉದುರ್ಸೋದು ಬೇಡ.
A few moments later.
Next ಇಲ್ಲಿ ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಒಳಗೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನ್ಯೂಟ್ರಲ್ ಲೈಟ್ ಐತೆ, ಇಂಡಿಕೇಟ್ರ್, ಇದು high beam, low beam, battery symbol, oil temperature, engine temperature, ಮತ್ತು ಇಲ್ಲಿ Bajaj ಸಿಂಬಲ್ ತೋರಿಸೈತಿ. ನೆಕ್ಸ್ಟ್ ಇದು NS200 ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, NS200 ಅಂತಲ್ಲ, Bajaj ಒಳಗೆ ತೋರಿ ನೀವು, ಪ್ಲಾಟಿನಾ ಆತು, ಈಗ ರೀಸೆಂಟಾಗಿ 400 ಬಿಟ್ರೆ ಅದು ಆತು, N160 ಆತು, ಅವು ಭಾಳ NS200 ಭಾಳ ಸೇಲ್ ಆಗಿತ್ತು. ನೀವು ಅಬ್ಸರ್ವ್ ಮಾಡಿರ್ಬೋದು. ಯಾಕಪ್ಪ ಅಂತಿದ್ರೆ ಇದು ಅಂಡರ್ ಬಜೆಟ್, ಬೇಕಾದ್ರೆ ಆರಾಮ ಯಾರು ಬೇಕಾದ್ರೂ ತೊಗೋಬೋದು. ಇದು ಪ್ರೈಸ್ ಓವರ್ ಪ್ರೈಸಿಂಗ್ ಏನಿತ್ತಿಲ್ಲ. ಈಗ ನೀವು NS 400 ನೋಡ್ತಿರ್ಬೋದು ನೀವು, ಭಾಳ ಓವರ್ ಪ್ರೈಸಿಂಗು ಮಾಡಿಲ್ಲ. ಬಟ್ ಅಷ್ಟೇ ಎಲ್ಲರಿಗೂ ಎಟಕ್ಸ್ಬೇಕು, ಕೈಗೆ ಸಿಗ್ಬೇಕು, ಅಷ್ಟು ರೇಂಜ್ ಒಳಗೆ ಇಟ್ಬಿಟ್ಟಾನ ಈಗ. 400cc ಯಾರು ಕೊಡ್ತಾರೆ ಅಷ್ಟು? ಯಾರು ಅಷ್ಟು 400cc ಯಾರು ಕೊಡೋದಿಲ್ಲ. ಅಷ್ಟು ಕಡಿಮೆ ಇಟ್ಟನಪ್ಪ ಅಂತಂದ್ರೆ ನೀವೇನು ತಿಳ್ಕೊತೀರಿ, ಪವರ್ ಇಲ್ಲ ಅಂತ ತಿಳ್ಕೊತೀರಿ. ಪವರ್ ಐತೆ ಅದು ಗಾಡಿ. ಏನು ಮಾಡ್ತೀನಿ, ಇಲ್ಲಂತರೂ ಎಲ್ಲಿ ಓಡ್ಸೋಕ್ಕಾಗೋದಿಲ್ಲ ಗಾಡಿ, ಸಾರಿ ಅದ್ರ ಸಂಬಂಧ. ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ಬೇಕಾಕೈತಿ ಬೇರೆ ಕಡೆ ಬಂದೀವಿ ಅಂತಂದು ಕೂಡಲೇ. ಇದು ಭಾಳ ತಳಗೆ ಹೋಗ್ಬೇಕು ಮತ್ತು ಅತ್ತಾಗೆಲ್ಲ ಖಾಲಿ ರೋಡ್ ಇಲ್ಲರಿ ಇಲ್ಲೆಲ್ಲ. ತೊಗೊಂಡು ಹೋಗಪ್ಪ ಅಂತಂದ್ರೆ ಈ ಗಾಡಿ ಹೆಂಗೆ ಅನಿಸ್ತಲ್ರಿ ಈ ಗಾಡಿ ರಿವ್ಯೂ. ಮತ್ತು ನಿಮಗೆ ಇನ್ನೊಂದು ವಿಡಿಯೋ ಒಳಗೆ ಇನ್ನೊಂದು Vlog ಒಳಗೆ ಸಿಗ್ತೀನಂತೆ. ನೀವು ನೋಡ್ತೀರಿ UK NitSpeed. Tata, bye bye guys.